ಕಣಗಲಾ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಆಚರಣೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಣಗಲಾ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ದಿನಾಂಕ 18-11-2024ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಸೋಮವಾರ ದಿನಾಂಕ 18-11-2024ರಂದು ಶ್ರೀ ಕನಕದಾಸ ಜಯಂತಿಯನ್ನು ಹಾಗೂ ಕರ್ನಾಟಕ ರಾಜ್ಯೋತ್ಸವವನ್ನು ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಕಣಗಲ ಇವರ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಾನಿ ಪ್ರಸ್ವ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿಯವರು ವಹಿಸಿದರು. ಘನ ಅಧ್ಯಕ್ಷತೆಯನ್ನು ಶ್ರೀ ರಾಜೇಂದ್ರ ಆದಪ್ಪ ಕಮತೆ, ಗ್ರಾಮ ಪಂಚಾಯತ್ ಸದಸ್ಯರು ಕಣಗಲ, ಉದ್ಘಾಟಕರು ಶ್ರೀ ದೀಪಕ್ ಗುಡಗನಟ್ಟಿ, ಜಿಲ್ಲಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ, ಮುಖ್ಯ ಅತಿಥಿಗಳು ಶ್ರೀ ಸುರೇಶ್ ಗವನ್ನವರ್, ರಾಜ್ಯ ಸಂಚಾಲಕರು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ, ಶ್ರೀ ಗಣೇಶ್ ರೋಕಡೆ, ಜಿಲ್ಲಾ ಉಪಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ, ಕುಮಾರಿ ಶೀತಲ್ ಮಠಪತಿ, ಅಧ್ಯಕ್ಷರು ಮಹಿಳಾ ವೀರಶೈವ ಸಮಾಜ ಸಂಕೇಶ್ವರ್, ಬೀರಪ್ಪ sir, gold plus company Kanagala, Shri Vijay Pattan Shetty, Shri Uttam Walke, Chidanand Ningu Khade, Akash Kerimani, Netaji Milke, Vanita Naik, Manohar Bhaganavar, Suresh Kutkole, Lakshman Vader, Shivaji Gurav, Mahesh Aptagiri, Lakshman Kore, ನಿರೂಪಕರಾದಂಥ ಶ್ರೀ ಸುಭಾಷ್ ಗಡ್ಕರಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಸ್ವಾಗತ ಗೀತೆಯನ್ನು ಕುಮಾರಿ ಲಕ್ಷ್ಮೀ ರಾಜ್ಕುಮಾರಿ ರೇಂಗ್ಟೆ ಹಾಗೂ ಕುಮಾರಿ ಪುನೀತಾ ರಾಜ್ಕುಮಾರಿ ರೇಂಗ್ಟೆ ಹಾಡಿದರು. ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತವನ್ನ ಕರ್ನಾಟಕ ರಾಜ್ಯೋತ್ಸವದ ಸಮಿತಿಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ನಾಯ್ಕ್, ಉಪಾಧ್ಯಕ್ಷರಾದ ಶ್ರೀ ಮಯೂರ್ ರೇಡೇಕರ್, ಶ್ರೀ ರಮೇಶ್ ನಾಯ್ಕ್, ಕಾರ್ಯದರ್ಶಿ ಶ್ರೀ ಸಿದ್ದನಗೌಡ ಕರಿಗಾರ್, ಖಜಾಂಚಿ ಶ್ರೀ ಶಂಕರ್ ಕಲ್ಯಾಣಿ ಹಾಗೂ ಎಲ್ಲ ಸದಸ್ಯರು, ಗ್ರಾಮಸ್ಥರು, ಪತ್ರಕರ್ತರು ಹಾಜರಿದ್ದರು. ಕಾರ್ಯಕ್ರಮದ ವ್ಯವಸ್ಥಾಪನೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ತಾಲೂಕಾ ಉಪಾಧ್ಯಕ್ಷರು ಅಣ್ಣಾವರು ಮಾ ರೆಂಟೆ ವಹಿಸಿಕೊಂಡಿದ್ರು. ವರದಿಗಾರರು ಸಂತೋಷ್ ನಿರ್ಮಲೆ, ಸಂಪಾದಕರು ದೇವರಾಜ್, Public Ride News, Kanagala.
Music sound.
ಮತ್ತೆ ರಾಜ್ಯಾಧ್ಯಕ್ಷರು, ಮಹಿಳಾ ವೀರರು ಸಮಾಜ ಇವರಿಗೆ ಪೂಜಾ ಸೋಮನಾಥ್ ಬೆಳಗ್ಗೆ ಇವರಿಂದ ಸನ್ಮಾನ ನಡೀತಾ ಇದೆ. ನಂತರ ಕುಮಾರ ಲಿಟ್ಕರ್ ತಯಾರಿನಲ್ಲಿರಬೇಕು. ಉತ್ತಮ ಹಲೋ ಆಕಾಶ್ ಕೆರೆಮನಿ, ಪ್ರಸಾದ್ ಬರ್ರಿ ಮ್ಯಾಗ ಬೇಗ. ಪ್ರಸಾದ್ ಬೇಗ. ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೆ ಸದಸ್ಯರು ವನಿತಾ ನಾಯ್ಕ್ ಇವರಿಗೆ ಪೂಜಾ ಸೋಮನಾಥ್ ಬೆಳಗ್ಗೆ.
ಎಷ್ಟು ಯಾರು ಗಲಾಟೆನ? ಏ, ಮುಂದೆ ಕೂತು ಹೊಡ್ಬಾರ್ದಾರ, ಬಾಯಿ ಮುಚ್ಚು.
ಅದೇ ಥರನಾಗಿ ಪರಮ ಪೂಜ್ಯ ಶಿವಲಿಂಗೇಶ್ವರ ಮಹಾ
ಆನೆ ಕೆಸರೊಳಗದ್ದಿ ಬಿದ್ದೊಡೆ ತಾನೇ ತನ್ನ ಭುಜಬಲದಿ ಸುಯ್ದಾನದೆಂದೇಳುವುದಲ್ಲದೆ ಯಾರು ನೆಗೋಹುವರು? ನೀನೇ ತಪ್ಪಿದ ನಿನ್ನ ನಿಜವನ್ನು ನೀನೇ ಸಾಧಿಸಿಕೊಂಡೆಯಾದೊಡೆ ನೀನೇ ಸಜ್ಜು ಮುಕ್ತನೈ ರಾಮಯ್ಯ ಕೇಳೆಂದ. ವೇದಿಕೆ ಮೇಲೆ ಆಸೀನರಾಗಿರುವ ಬೆಳಗಾವಿಯ ಕನ್ನಡ ಹೋರಾಟದ ಎಲ್ಲ ಸದಸ್ಯರಲ್ಲಿ ಹಾಗೂ ಕಣಗಾದ ಎಲ್ಲ ಸದಸ್ಯರಲ್ಲಿ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರೇ, ತಾಯಂದಿರೇ, ಆಗಮಿಸಿರುವ ಎಲ್ಲ ಶರಣ ಶರಣೆಯರೇ, ಎಲ್ಲರಿಗೂ ಶರಣಾರ್ಥಿಗಳು. ಇದೊಂದು ರಾಜ್ಯೋತ್ಸವದ ಕಾರ್ಯಕ್ರಮ ಹಾಗೂ ಕನಕ ಜಯಂತಿ ಎರಡನ್ನೂ ಕೂಡಿಸಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕಂದ್ರೆ ಕನಕದಾಸರು ಕನ್ನಡ ಸಲುವಾಗಿ ಕೆಲಸ ಮಾಡಿದವರು, ಶರಣರು ಕನ್ನಡ ಸಲುವಾಗಿ ಕೆಲಸ ಮಾಡಿದವರು, ದಾಸರು ಕನ್ನಡ ಸಲುವಾಗಿ ಕೆಲಸ ಮಾಡಿದರು, ಪಂಪ, ರನ್ನ, ಜನ್ನ ಇವರೆಲ್ಲ ಕನ್ನಡ ಸಲುವಾಗಿ ಮೊದಲು ಕೆಲಸ ಮಾಡಿದವರು. ಅಂಥವರೆಲ್ಲ ಕೆಲಸ ಮಾಡಿದಂಥ ಕೆಲಸವನ್ನು ಉಳಿಸಿಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ನಮ್ಮ ನಿಮ್ಮೆಲ್ಲರದದೆ. ಆಮೇಲೆ ನಮ್ಮನ್ನ ಬ್ರಿಟಿಷರು ಆಳ್ಲಿಕ್ಕೆ ಬಂದರು. ಬ್ರಿಟನ್ನ ಪಂಪನ ಹಳೆಗನ್ನಡವನ್ನ, ರನ್ನನ ಹಳೆಗನ್ನಡವನ್ನ, ಅನೇಕ ಶಬ್ದಮಣಿ ದರ್ಪಣದಂಥ ಹಳೆಗನ್ನಡದ ಪುಸ್ತಕಗಳನ್ನ ಅನುವಾದವನ್ನು, ಅದು ಅರ್ಥವನ್ನು ಬರೆದು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಇದಕ್ಕೆ ಒಂದು ಉದಾಹರಣೆ, ಅಲ್ಲೆಲ್ಲ ಮೈಸೂರು ಮಹಾರಾಜರು, ಎಲ್ಲೆಲ್ಲ ಮಹಾರಾಜರೇನಿದ್ರು, ಅವ್ರು ಏನೇನು ವಿಶೇಷತೆ ಮಾಡಿದ್ರು, ಅವೆಲ್ಲದ ಒಂದು ಪ್ರದರ್ಶನವನ್ನ ಲಂಡನ್ನ ಒಂದು ನಗರದಲ್ಲಿ ಇಟ್ಟಿರ್ತಾರೆ. ಮೈಸೂರು ಮಹಾರಾಜರು ಮಾಡಿದಂಥ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಅಲ್ಲಿರ್ತದೆ. ಆ ಮಳಿಗೆಯಲ್ಲಿ ಹೋಗಿ ಇವರು ಪ್ರದರ್ಶನ ಇಟ್ಟಿರ್ತಾರೆ. ನೋಡ್ರಿ, ಕಿಟಲ್ ಅವರಿಗೆ ಆವಾಗ 84 ವರ್ಷ. ಆ 84 ವರ್ಷದ ಕಿಟಲ್ ನಿಮ್ಮ ಕರ್ನಾಟಕದ ಮಳಿಗೆಯನ್ನು ಹುಡುಕಿಕೊಂಡು ಬರ್ತಾರೆ.
ಹುಡುಕೊಂಡು ಬಂದು ಅಲ್ಲಿ ಸೋಸಲೆ ಅಂತಂತ ಹೇಳಿ ಶಾಸ್ತ್ರಿಗಳು ಇರ್ತಾರೆ, ಅದನ್ನ ತಗೊಂಡು ಹೋಗಿರ್ತಾರೆ ಅವರು. ಇವರನ್ನು ಬಂದ ಕೂಡಲೇ ಅವರು ಇಂಗ್ಲಿಷ್ನಲ್ಲಿ ಸ್ವಾಗತ ಮಾಡ್ತಾರೆ. ಸೋಸಲೆ ಶಾಸ್ತ್ರಿಗಳವರು ಚಿಟಲರನ್ನ.